ರಾಜ್ಯದ ಕನ್ನೇರಿಯ ಅದೃಷ್ಟ ಕಾಡಸಿದ್ದೇಶ್ವರ ಸ್ವಾಮಿಗಳು ನಮ್ಮೆಲ್ಲರೂ ಕೂಡ ದೇವರಿದ್ದಂಗೆ. ಹಿಂದೂ ಧರ್ಮದ ರಕ್ಷಣೆಗೆ ಅವ್ರು ಮಾಡ್ತಾರಂಥ ಕೆಲಸಗಳು, ಬಡವರಿಗೆ ಅವ್ರು ಮಾಡ್ತಾರಂಥ ಕೆಲಸಗಳು, ಕೃಷಿಕರಿಗೆ ಅವ್ರು ಮಾಡ್ತಾರಂಥ ಕೆಲಸಗಳು, ಗೋವಿನ ಬಗ್ಗೆ ಅವ್ರು ಮಾಡ್ತಾರಂಥ ಕೆಲಸಗಳು ನೋಡ್ತಾ ಬಂದರೆ ಎಲ್ರಿಗೂ ಅವ್ರ ಮಾದರಿ. ಅಂಥ ಒಬ್ಬ ಆ ಮಾದರಿ ವ್ಯಕ್ತಿನ ಇವತ್ತು ರಾಜ್ಯ ಸರ್ಕಾರ ಬಿಜಾಪುರ ಮತ್ತು ಬಾಗಲಕೋಟೆಗೆ ನಿರ್ಬಂಧ ಹಾಕಿದ್ದಾರೆ. ಅದಕ್ಕೋಸ್ಕರ ನಾನು ರಾಜ್ಯ ಸರ್ಕಾರಕ್ಕೆ ಈ ಸಂದರ್ಭ ಒತ್ತಾಯ ಮಾಡ್ತೀನಿ, ತಕ್ಷಣ ನೀವು ಅವ್ರ ಮೇಲೆ ಹಾಕಿರೋಂಥ ನಿರ್ಬಂಧವನ್ನು ವಾಪಸ್ ತಗೋಬೇಕು. ಇಲ್ಲಾಂದರೆ ಈಗಾಗಲೇ ನಿಮ್ಮ ರಾಜ್ಯ ಸರ್ಕಾರ ಅಲ್ಲಾಡೋಕ್ಕೆ ಶುರುವಾಗಿದೆ. ಯತೀಂದ್ರ ಸಿದ್ದರಾಮಯ್ಯನವರು ಆಗಲೇ ಒಂದು ಬಾಂಬ್ ಸಿಡಿಸಿದ್ದಾರೆ ಮುಖ್ಯಮಂತ್ರಿ ಬದಲಾವಣೆ ದೃಷ್ಟಿನಲ್ಲಿ. ಅದು ಡಿ.ಕೆ. ಶಿವಕುಮಾರ್ ಬಗ್ಗೆ ಚರ್ಚೆ ನಡೀತಾ ಇದೆ ರಾಜ್ಯದಲ್ಲಿ, ಕಾಂಗ್ರೆಸ್ಸಲ್ಲಿ, ಕೇಂದ್ರದಲ್ಲಿ, ಇಲ್ಲಿ ಅದಿಲ್ಲ. ಅವ್ರು ಹೇಳ್ತಾರೆ ಸತೀಶ್ ಜಾರಕಿಹೊಳಿ ಅಂದರೆ ಈ ಸರ್ಕಾರ ಉಳಿಯಲ್ಲ, ಆದಷ್ಟು ಬೇಗ ಈ ಸರ್ಕಾರ ಡಿಸಾಲ್ವ್ ಆಗುತ್ತೆ, ಚುನಾವಣೆ ಬರುತ್ತೆ, ರಾಷ್ಟ್ರಪತಿ ಆಡಳಿತ ಆಗಿ ಚುನಾವಣೆ ಆಗುತ್ತೆ ಬರುತ್ತೆ. ಈ ನಂಬಿಕೆ ನನಗಿದೆ.
ಸರಿ, ಕಾಡಸಿದ್ದೇಶ್ವರ ಸ್ವಾಮಿಗಳು ಮಾತಾಡಿದ ಶಬ್ದಗಳೇನಿದ್ದು, ಮೆಟ್ಟಿನಿಂದ ಹೊಡಿತೀನಿ, ಈ ರೀತಿ ಶಬ್ದಗಳನ್ನ ಮಾತಾಡಿ ಎಷ್ಟರ ಮಟ್ಟಿಗೆ ಸರಿ ಅನ್ನೋದನ್ನ MB Patil ಕೂಡ ಪ್ರಶ್ನೆ ಮಾಡಿದ್ರು.
ಸರಿ ತಪ್ಪು ನಂದಾಗ ನಾನು ಇನ್ನೊಂದು ಸೈಡು ಕೇಳಿ ಏನೇನು ಕೇಳ್ಕೊಂಬಂದ್ರಿ? ಇದನ್ನು ನೀವು ಯಾವ ಕಾರಣಕ್ಕೂ ದೇವಸ್ಥಾನಗಳಿಗೆ ಹೋಗಬೇಡಿ, ಅದಾದ ನಂತರ ಮಾಂಸ ತಿನ್ನಿ, ದಾರು ಕುಡೀರಿ. ನಿಜಕ್ಕೂ ನಾನು ಸನ್ಯಾಸಿ ಅಲ್ಲ, ಅವ್ರಿಗೆ ಇಷ್ಟು ಸಿಟ್ಟು ಬಂದಿರಬೇಕಾದ್ರೆ ಇನ್ಯಾರು ಕಡಿಮೆ ಸಿಟ್ಟು ಬರುತ್ತಾ ಲೆಕ್ಕ ಹಾಕಿ. ಮತ್ತು ಆಡು ಭಾಷೆಯಲ್ಲಿ ಅವ್ರು ಹೇಳ್ತಾರೆ, ಈಗ ನಿಮ್ಮಲ್ಲೆಲ್ಲ ಯಾವ ಪದ ಬಳಸ್ತಾರೆ ನಿಮಗೆ ಗೊತ್ತಿದೆ, ಅದು ಹೇಳಾಯ್ತು ಅವ್ರು ಆಗಲೇ. ನಾನು ಅದಕ್ಕೋಸ್ಕರ ಹೇಳ್ತಿದ್ದೀನಿ,
ಅಲ್ಲ, MB Patil ಆ ರೀತಿ ಮಾತಾಡಿದಕ್ಕೆ ಕ್ಷಮೆ ಯಾಚಿಸಬೇಕು ಅಂದರೆ ಅದಕ್ಕೆ ನಾವು ಹಿಂತೆಗಿತೀವಿ ಅನ್ನೋ ರೀತಿ.
ಹಿಂದೂ ಸಮಾಜವನ್ನು ತುಂಡು ಮಾಡೋದ್ರಲ್ಲಿ ಮೊದಲನೇ ಅಗ್ರಸ್ಥಾನದಲ್ಲಿರೋದು MB ಪಾಟೀಲ್ರು. MB ಪಾಟೀಲ್ರ ವಿಚಾರನ ಈಶ್ವರ ಖಂಡ್ರೆ ಹೆಂಗೆ ಖಂಡನೆ ಮಾಡಿದ್ರು? ಅದಕ್ಕೋಸ್ಕರ ಇವ್ರದ್ದೆಲ್ಲ ಪುರಾಣ ತಗೊಂಡ್ರೆ ಭಾಳ ಇದೆ. ನಾಳೆ ಚುನಾವಣೆ ಬರುತ್ತಲ್ಲ, ಅವತ್ತು ತೆಗಿತೀನಿ.
ಸರ್, RSS ಹೇಳ್ತೀನಿ ಅಂದ್ರೆ.
ಹಾಂ ನೋಡಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.